ಒಂದೇ ವಾರದಲ್ಲಿ ನಮ್ಮನೆಯವರು ನಡಿಯಂಗಾದ್ರು, ಊಟ ಮಾಡೋಂಗಾದ್ರು.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ.
ನೆಕ್ಸ್ಟು ಒಂದು ಜನಿವಾರ ಹಾಕೊಂಡು ತಾತ ಒಂದು ಕೋಲ್ ಹಿಡ್ಕೊಂಡು ಬರೋದು. ಡೈಲಿ ನನಗೆ ಕನಸು, ಕಣ್ಣು ಮುಚ್ಚಿದ್ರೆ ಸಾಕು ರಾಯರು ಬರೋರು ಕನಸಿನಲ್ಲಿ.
ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಹಯಗ್ರೀವ ಪಂಚಮುಖಿ ಆಂಜನೇಯ ಸಮ್ಮುಖೇನ ಶ್ರೀ ಗುರು ರಾಘವೇಂದ್ರ ಸನ್ನಿಧೌ ಮನೋವಾಂಛ ಫಲ ಸಿದ್ಧ್ಯರ್ಥಂ ಮನಸ ವಾಚ ಫಲಪೂಜಾಂ.
8 ತಿಂಗಳಿಂದಾನು ಬರ್ತಾ ಇದ್ದೀನಿ. ಅಂದರೆ ನಾವು ತುಂಬ ಸ್ವಲ್ಪ ಪ್ರಾಬ್ಲಮಲ್ಲಿದ್ವಿ, ತುಂಬ ಅಂದರೆ ತುಂಬ. ಇಲ್ಲಿಗೆ ಬಂದಮೇಲೆ ತುಂಬ ಅನುಕೂಲ ಆಗಿದೆ. ನಮ್ಮ ಗಂಡನಿಗೆ ಸೀರಿಯಸ್ ಆಗಿತ್ತು ತುಂಬ, ಹೇಳಲಾರ್ದಷ್ಟು. ಡಾಕ್ಟ್ರು ಸ್ವಲ್ಪ ಅವರು ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿದ್ದಾರೆ ಅಂತಲೂ ಹೇಳಿದರು. ನಾವು ರಾಯರಲ್ಲಿ ಮೊದಲೇ ಕಟ್ತಾನೇ ಇದ್ವಿ ಬಂದು. ಈಗ ಬಂದು ಮತ್ತೆ ಈಗ ಒಂದು ತಿಂಗಳಿಂದ ನಮ್ಮ ರಾಯರ ಹತ್ರ ಬಂದು ಮತ್ತೆ ಬೇಡ್ಕೊಂಡ್ವಿ. ಈಗ ಹೆಂಗಪ್ಪ ಹಿಂಗಾಗಿದೆ ಇಲ್ಲ, ಏನಪ್ಪ ಮಾಡೋದು ರಾಯರೇ, ನೀವೇ ಕಾಪಾಡಬೇಕು ಅಂತ. ಒಂದೇ ವಾರದಲ್ಲಿ ನಮ್ಮನೆಯವರು ನಡಿಯಂಗಾದರು, ಊಟ ಮಾಡೋಂಗಾದ್ರು, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಈಗ ತುಂಬ ಚೆನ್ನಾಗಾಗಿದ್ದಾರೆ. ಹಿಂಗೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಾಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂಡು.
ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ಹಯಗ್ರೀವ ಪಂಚಮುಖಿ ಆಂಜನೇಯ ಸಮ್ಮುಖೇನ ಶ್ರೀ ಗುರು ರಾಘವೇಂದ್ರ ಸನ್ನಿಧೌ ಮನೋವಾಂಛ ಫಲ ಸಿದ್ಧ್ಯರ್ಥಂ ಮನಸ ವಾಚ ಫಲಪೂಜಾಂ.
ನಾವು ಸುಮಾರು ಸುವರ್ಣ ಬಡಾವಣೆಯಲ್ಲಿ ಬಾಡಿಗೆ ಮನೆಗೆ ಅಂತ ಹೋದ್ವಿ. ಅಲ್ಲಿ ನಮ್ಮ ಓನರು ಅವರು ಇಲ್ಲಿ ಬಂದು ಆರಾಧನೆ ಮಾಡೋಕ್ಕೆ ಅಂತ ಬರ್ತಾಯಿದ್ರು. ಅವರು ನಮಗೆ ಒಂದ್ಸರಿ ಏನೋ ನಮ್ಮ ಪರ್ಸ್ನಲ್ ಪ್ರಾಬ್ಲಮ್, ಮನೇಲಿ ತೊಂದರೆ ಇತ್ತು, ಅದಕ್ಕೋಸ್ಕರ ನಾವೇನೋ ಸಫರ್ ಮಾಡ್ತಾ ಇರೋದು ಅವ್ರಿಗೆ ಬೇಜಾರಾಗಿತ್ತು. ನನ್ನನ್ನು ನೋಡಿ ಯಾಕೆ ತುಂಬ ಫೀಲ್ ಆಗಿರ್ತೀರ ಅಂತೇಳಿ ಅವ್ರು ನನ್ನನ್ನು ಇಲ್ಲಿ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಾಗ ನಾನು ಫಸ್ಟ್ ಟೈಮ್ ಬಂದೆ. ಫಸ್ಟ್ ಟೈಮ್ ಬಂದಾಗ ದೇವಸ್ಥಾನಕ್ಕೆ ಸುಮ್ಮನೆ ಬಂದೆ. ನನಗೇನು ರಾಯರ ಬಗ್ಗೆ ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ಇರಲಿಲ್ಲ. ಇದ್ದಾಗ ಏನಾಯಿತು, ನಾನು ಆಯಿತು ಸುಮ್ಮನೆ ಹೋಗೋಣ ಅಂತೇಳಿ ಬಂದೆ. ಎಲ್ಲ ಟೆಂಪಲ್ಗೂ ಹೋಗಿದ್ದೀನಿ, ಬಟ್ ರಾಯರ ಬಗ್ಗೆ ನನಗೆ ಅಷ್ಟೊಂದು ಇದಿಲ್ಲ. ಹಂಗಾಗಿ ಇಲ್ಲಿ ಬಂದಾಗ ನನಗೆ ಫಸ್ಟ್ ಟೈಮು ಹೋಪ್ ಇಟ್ಕೊಂಡು ಏನು ಬಂದಿಲ್ಲ, ಸುಮ್ಮನೆ ಹೋಗೋಣ ಅಂಥೇಳಿ ಬಂದೆ. ಬಂದಾಗ ನನಗೆ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ಸಮಾಧಾನ ಆದಮೇಲೆ ಮನೆಗೆ ಹೋಗಿ ಏನು ಹೋಗಿ ಬಂದ್ವಿ ನೋಡೋಣ, ಏನೋ ಒಳ್ಳೇದಾದರೆ ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳ್ಕೊಂಡು ಮನಸ್ಸಿಂದ ಹೋದೆ ನಾನು. ಹೋದಾಗ ಏನಾಯಿತು, ಒಂದು ವಾರ, 2 ವಾರ, 3 ವಾರ, 1 ತಿಂಗಳು ತನಕ ನನಗೆ ಬಿಟ್ಟಿಲ್ಲ ರಾಯರು. ಡೈಲಿ ಕನ್ಸಲ್ಲಿ ಬಂದು ಒಂದು ಸಾಲಿಗ್ರಾಮ ಕನ್ಸಲ್ಲಿ ಬರೋದು, ನೆಕ್ಸ್ಟು ಒಂದು ಜನಿವಾರ ಹಾಕೊಂಡು ತಾತ ಒಂದು ಕೋಲ್ ಹಿಡ್ಕೊಂಡು ಬರೋದು. ಡೈಲಿ ನನಗೆ ಕನಸು ಕಣ್ಣು ಮುಚ್ಚಿದ್ರೆ ಸಾಕು ರಾಯರು ಬರೋರು ಕನಸಿನಲ್ಲಿ. ಇದು ಎಕ್ಸ್ಪೀರಿಯನ್ಸ್ ನನಗೆ ಹೇಳೋಕ್ಕೆ ಆಗಲ್ಲ, ಅನುಭವಿಸಿದವ್ರಿಗೆ ಗೊತ್ತಿದೆ ಇದು. ಆದರೆ ಅವ್ರು ಏನು ಹೇಳ್ತಾ ಇದ್ರು ನನಗೆ, ನೀನು ನನ್ನ ಸೇವೆ ಮಾಡ್ಲಿಕ್ಕೆ ಬರಲೇಬೇಕು, ಬರಲೇಬೇಕು, ಬರಲೇಬೇಕು ನೀನು ಅಂತೇಳಿ ಪ್ರತಿದಿನ ಕಾಣಿಸೋರು ನನ್ನ ಕಣ್ಣಲ್ಲಿ. ನಾನು ಕಣ್ಣು ಮುಚ್ಚಿದ್ರೆ ಸಾಕು ರಾಯರ್ ಕನಸಲ್ಲಿ ಬರೋರು ನನಗೆ ಡೈಲಿ. ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಆಮೇಲೆ ನಾವು ಇದ್ದಿದ್ದ ಮನೆ ಓನರ್ಗೆ ಹೇಳಿದೆ. ನಾನು ಹೇಳಿದಾಗ ಅವರು ಆಯಿತು ನಿಮ್ಗೆ ಅದಕ್ಕೆ ಈ ಥರ ಸಂಕಲ್ಪ ಮಾಡ್ಕೊಳ್ಳೋಕ್ಕೆ ಅಂತಲೇ ದೇವ್ರು ನಿಮ್ಗೆ ಇದು ಮಾಡಿದ್ದಾರೆ, ನೀವು ಬನ್ನಿ ನೆಕ್ಸ್ಟು ಅಂಥೇಳಿ ಹೇಳಿದ್ರು. ನಾನು ಅವತ್ತಿಂದ ಬಂದಿದ್ದೀನಿ. ಬಂದಿದ್ದಕ್ಕೆ ನಾನು ಅಂದ್ಕೊಂಡಿರೋ ಎಲ್ಲ ಸಂಕಲ್ಪಗಳು ನೆರವೇರಿದೆ ನನಗೆ.
ಯಾವ್ದಾರು ಒಂದು ಹೇಳ್ಬೋದಾ ಮೇಡಮ್ ಎಕ್ಸಾಂಪಲ್?
ಹೇಳ್ಬೋದು. ನನ್ನ ಮಗನಿಗೆ ಸೀಟು ಈವ್ನಿಂಗ್ ಕಾಲೇಜ್ ಹೋಗ್ತಾ ಇದ್ದ ನನ್ನ ಮಗ, ಅವನಿಗೆ ಸೀಟ್ ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಕ್ಯಾನ್ಸಲ್ ಆಗ್ತಾಯಿತ್ತು. ಈಗ ಸರ್ಕಾರದಲ್ಲೇ ಏನೋ ಪ್ರಾಬ್ಲಮ್ ಆಗಿ ಈವ್ನಿಂಗ್ ಕಾಲೇಜ್ ಕ್ಯಾನ್ಸಲ್ ಕ್ಯಾನ್ಸಲ್ ಆಗ್ತಾನೆ ಇತ್ತು. ಅದು ಸಕ್ಸಸ್ ಆಯಿತು. ನೆಕ್ಸ್ಟು ನಮಗೆ ಮನೇಲಿ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಅದೆಲ್ಲ ಸರಿ ಹೋಯಿತು. ಇವಾಗ ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದೀವಿ. ಈಗ ಬೇರೆ ಏನೋ ಒಂದು ಒಳ್ಳೆ ಸಂಕಲ್ಪ ಮಾಡಿಕೊಂಡು, ಮತ್ತು ನಂದು ಬಿಸ್ನೆಸ್ ಇದೆ, ಆ ಬಿಸ್ನೆಸ್ ಕೂಡ ಸರಿ ಹೋಯಿತು. ನನ್ನ ಶಾಪ್ ಏನೋ ಪ್ರಾಬ್ಲಮ್ ಆಗಿತ್ತು, ನಂದು ಬೊಟಿಕ್ ಇದೆ, ಅದೇನಾಯಿತು ಶಾಪ್ ಓಪನ್ ಮಾಡೋಕ್ಕೆ ಏನಾದರೂ ತುಂಬ ಅಡೆತಡೆಗಳು ಬರ್ತಾಯಿತ್ತು. 1 ಇಯರಿಂದ ನನ್ನ ತೊಂದರೆ ಆಗಿತ್ತು. ಅದು ರಾಯರ ಮೂಲಕ ಇವಾಗ ನೆರವೇರಿದೆ. ನಂದು ಒಳ್ಳೆ ಬಿಸ್ನೆಸ್ ನಡೀತಾ ಇದೆ, ಚೆನ್ನಾಗಿದ್ದೀನಿ. ಈಗ ಇನ್ನೂ ಚೆನ್ನಾಗಿ ಆಗಬೇಕು, ಏನೋ ಇನ್ನು ಬೇರೆ ಏನೇನೋ ಮನಸ್ಸಲ್ಲಿ ಇಟ್ಕೊಂಡು ಬಂದಿದ್ದೀನಿ ರಾಯರ ಹತ್ರ. ಅದು ನೆರವೇರಿಸ್ತಾರೆ, ನನಗೆ ಇದು ಯಾವತ್ತು ನಂಬಿಕೆ ಇದೆ.
ಶ್ರೀ ರಾಘವೇಂದ್ರ ಮಹಾಕಿ. ಮತ್ತೆ ಎರಡು ಕಾಳು ತೊಳ್ಳಿ. ಇಲ್ಲಿ ಯಜ್ಞ ಕೊಂಡದಲ್ಲಿ ಪ್ರತ್ಯಕ್ಷ ಆಗಿರುವಂಥ ಮೂಷಿಕ ವಿನಾಯಕ ಹಯಗ್ರೀವ ಕಾಮಧೇನು. ಇದು ಗುರುಗಳ ಆಜ್ಞಾನುಸಾರ ಇಲ್ಲಿ ಸೇವೆ ಇರೋದು. ಕಾಯ ಸಂಕಲ್ಪ 2013ನೇ ಇಸ್ವಿಯಲ್ಲಿ ಇದು ಪ್ರತ್ಯಕ್ಷ ಆಗಿರುವುದು. ಅವತ್ತಿಂದ ಇಲ್ಲಿ ಸೇವೆ ಇರೋದು. ಊರೂರಿಂದ ಬಂದು ಮಾಡ್ತಾರೆ. 21 ವಾರದಲ್ಲಿ ಮೊದಲು 9 ವಾರ ನವಗ್ರಹ ದೋಷ ಹೋಗುತ್ತೆ. 10ನೇ ವಾರ ಮೃತ್ಯುಂಜಯ ದೋಷ, ಅಂದರೆ ಜಾತಕದ ಕಂಡ ದೋಷ ಪರಿಹಾರ ಆಗುತ್ತೆ. 11ನೇ ವಾರ ವಿಶ್ವಂಬರ ಗಣಪತಿ. ನಾವು ಹುಟ್ಟಿದ ಜೊತೆ ಬಂದಿದ್ದ ಜಾತಕನೇ ಹೊರತು ದೋಷಗಳಲ್ಲ. ಜಾತಕ ನಮ್ಮ ಕೊನೆತನ ಇರ್ತದೆ. ಸೊ ಮೊದಲು ಇಲ್ಲಿ ಪದ್ಧತಿ ಜಾತಕ ದೋಷ ಆದ ಮೇಲೆ ನಿಮ್ಮಂಥ ದೋಷ ಆಗೋದಾಗಲಿ ಬೇರೆ ಬರುತ್ತೆ. ಇದು ತುಂಬ ಆಟ ಆಡಿಸುತ್ತೆ. ಇದು ಯಜ್ಞ ಕೊಂಡದೆ ಪ್ರತ್ಯಕ್ಷ ಆಗಿರೋದ್ರಿಂದ ನಿಮ್ಮ ದೋಷಗಳು ಹೋಗೋದಕ್ಕೆ ಸಮಯ ಬೇಕಾಗುತ್ತೆ. ನೀವು ವಾರ ವಾರ ಬಂದು ಇದೇ ಕಾಯಿಟ್ಟು ದೀಪ ಹಚ್ಚೋ ಉದ್ದೇಶನೇ ಯಜ್ಞ ಮಾಡೋ ಶಕ್ತಿ ನಿಮ್ಮಲ್ಲಿ ಬರೋದು. ಆವಾಗ ಆ ದೋಷ ಪರಿಹಾರ ಆಗುತ್ತೆ. ಇದು ತುಂಬ ಆಟ ಆಡ್ಸೋದಕ್ಕೆ ನಿಮಗೆ ಟೈಮಿಂಗ್ಸ್ 9 ತಿಂಗಳು ಕೊಟ್ಟಿರ್ತೀವಿ, ಅಷ್ಟರಲ್ಲಿ ಮುಗಿಸ್ಬೇಕು. ಇವತ್ತು ಸಂಕಲ್ಪ, ನೆಕ್ಸ್ಟ್ ಯಾವ ವಾರ ಬರ್ತೀರಿ ಅದೇ ವಾರ ವಾರ ಬರಬೇಕು. ಆ ವಾರ ಮಿಸ್ ಆಯಿತಾ ನೆಕ್ಸ್ಟ್ ಅದೇ ವಾರ ಬಂದು ಕಂಟಿನ್ಯೂ ಮಾಡಬೇಕು. 9 ತಿಂಗಳಲ್ಲಿ ಮುಗಿಸ್ಬೇಕು. ಪ್ರಾರ್ಥನೆ ಮಾಡ್ಕೊಳ್ಳಿ.